ಇವತ್ತು ಗೋಕಾಕ ನಗರಕ್ಕೆ ಮತ್ತು ಸರೌಂಡಿಂಗ್ ಭಾಳ ಸಂತೋಷದ ದಿನ ಅಂತ ಹೇಳ್ಬೋದು ಸುಮಾರು ದಿನದಿಂದ ಇಲ್ಲಿ ಇಂಜಿನಿಯರಿಂಗ್ ಕಾಲೇಜ್ ಆಗಬೇಕು ಆಗಬೇಕಂತ ಹತ್ತು ಇಪ್ಪತ್ತು ವರ್ಷಗಳ ಬೇಡಿಕೆ ಇತ್ತು ಆವಾಗೆಲ್ಲ ನಾವು ಇಂಜಿನಿಯರಿಂಗ್ ಆಗಬೇಕು ಸಿವಿಲ್ ಆಗಬೇಕಂತ ಆವಾಗ ಡಿಮಾಂಡ್ ಇತ್ತು ಆದರೆ ಈಗ ಅದಕ್ಕೆ ಯುಗ ಮುಗಿದಿದೆ ಈಗ ಈಗ ಪ್ರಶಸ್ತ ಬದಲಾವಣೆ ಆಗಿದೆ ಟೆಕ್ನಾಲಜಿ ಹೀಗಾಗಿ ಮೊದಲನೇದಾಗಿ ನಾವು ಯು ಟಿ ವೈಸ್ ಚಾನ್ಸಲು ಅವರ ಎಲ್ಲ ಸೋದಗಳಿಗೆ ಅಭಿನಂದನೆ ಪ್ರಸಕ್ಸ್ತೀವಿ ಒಂದು ಅವರ ಘಟಕವನ್ನು ಓಕಾಗದಲ್ಲಿ ಪ್ರಾರಂಭ ಮಾಡಲಿಕ್ಕೆ ಈ ಸಾರಿ ನಮಗೆ ಅನುಮತಿಯನ್ನು ಕೊಟ್ಟಿದ್ದಾರೆ ಅದು ಕಳೆದ ಒಂದು ವರ್ಷ ತಿಂಗಳಿಂದ ಅದಕ್ಕೆ ಅನುಮತಿಯನ್ನು ಕೊಟ್ಟಿದ್ದಾರೆ ಒಟ್ಟು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಸೈಬರ್ ಸೆಕ್ಯುರಿಟಿ ಮತ್ತು ಎಲೆಕ್ಟ್ರಿಕಲ್ ಇಂಜಿನಿಯರಿಂಗ್ ಮೂರು ಸೆಕ್ಷನನ್ನು ಅರವತ್ತರಂತೆ ಒಂದು ಕ್ಲಾಸಿಗೆ ಅರವತ್ತು ಮಕ್ಕಳನ್ನೇ ಮಿನಿಮಮ್ ತೊಗೊಳಕ್ಕೆ ಹೆಚ್ಚು ತೊಗೊಳ್ಬೇಕಂತ ನಮ್ಮ ಪ್ರಿನ್ಸಿಪಾಲ್ ಅವರು ಕೂಡ ಹೇಳ್ತಾ ಇದ್ದಾರೆ ಸೊ ಈ ಮೂರು ಅನ್ನ ಈಗ ಸರ್ಕಾರ ಆದೇಶ ಮಾಡಿದೆ ಜೊತೆಗೆ ಈಗಾಗಲೇ ಇಟಿಯಿಂದ ಸುಮಾರು ಸ್ಟಾಫ್ಗಳನ್ನು ನಮ್ಮ ಪ್ರಿನ್ಸಿಪಾಲ್ ಅವರನ್ನು ಕೂಡ ಇಲ್ಲಿ ಡೆಪ್ಯೂಟ್ ಮಾಡಿದ್ದಾರೆ ಅವರು ಸ್ಟಾಫ್ ಬರ್ತಾ ಇದೆ ಸೊ ಈಗಾಗಲೇ ಆದೇಶ ಕೂಡ ಮಾಡಿದೆ ಮೂರು ಯಾವ ಸೆಕ್ಷನ್ ಕೊಡಬೇಕಾದ್ರೂ ನಿಮಗೆ ಕೊಡ್ತೀನಿ ಆಮೇಲೆ ವೆಬ್ಸೈಟ್ನಲ್ಲಿ ಕೂಡ ಈಗಾಗಲೇ ಅದರ ಆನ್ಲೈನ್ ಅರ್ಜಿ ಪುಷ್ ಏನಾದರೂ ಎರಡು ಮೂರು ವರ್ಷದ ನಂತರ ಅವರು ಡ್ರಿಕ್ ಮಾಡ್ತಾರೆ ಆಮೇಲೆ ನಿಮಗೆ ಎರಡು ಮೂರು ವರ್ಷದ ನಂತರ ಅದು ಅಪಿಎಲ್ ಆಗ್ತಂತ ಅವ್ರು ಹೇಳಿದ್ದಾರೆ ಇದೊಂದು ಬಾದಿನಿಂದ ಕಾಣಿಸಿತ್ತು ಗೋಕಾಕ್ ಗೋಕಾಕ್ ಯಾಕೆ ಮಾಡಬೇಕಾಯ್ತಂದ್ರೆ ಗೋಕಾಕ್ ಸುಮಾರು ಏಳು ಎಂಟು ಎಂಟು ತಾಲೂಕಿಗೆ ಸೆಂಟ್ರು ಈಗ ನಾವು ಹೋಗೋದು ಬಂದು ಹೋದ್ಮೇಲೆ ಯು ಟಿಗೆ ಹೋಗೋದು ಇನ್ನೊಂದು ಸಮಸ್ಯೆ ಇಲ್ಲಿಂದ ಹೋಗ್ಲಿಕ್ಕೆ ಎಷ್ಟು ಬೇಕು ಟೈಮು ಅದನ್ನು ಆ ಕಡೆ ದಾಟಲಿಕ್ಕೆ ನಮಗೆ ಅಷ್ಟೇ ಟೈಮ್ ಬೇಕಾಗಿತ್ತು ಮತ್ತು ಇದು ನಮ್ಮದು ಆಲ್ಮೋಸ್ಟ್ ನಿಯರೆಸ್ಟ್ ಸುಮಾರು ಹಾರುಗೇರಿ ಸೆಂಟ್ರನಿಂದ ಬರ್ಬೋದು ಮೂಡ್ಲಿಗಿ ರಾಯಬಾಗ್ ಚಿಕ್ಕೋಡಿ ಹುಕ್ಕೇರಿ ಈ ಕಡೆ ಗೂಡಿಗೆರೆ ಎರಗಟ್ಟಿ ಸುಮಾರು ತಾಲೂಕುಗಳ ನೆಸರ್ಗಿ ಕೂಡ ಒನ್ ಅವರ್ದಾಗ ಬರ್ಬೋದು ಇಲ್ಲಿ ಕೂಕಕ್ಕೆ ಮತ್ತೆ ವಾಪಸ್ಸು ಊರಿಗೆ ಹೋಗ್ಬೋದು ಅವರು ಏನು ಇರಬೇಕಂತೇನಿಲ್ಲ ಹೆಂಗಾರು ಬಸ್ಸಿನ ಸೌಕರ್ಯ ಇದೆ ಅವರಿಗೆ ಸೊ ಒನ್ ಅವರ್ನಲ್ಲಿ ಮುಂಜಾನೆ ಬಂದು ಮತ್ತೆ ವಾಪಸ್ ಊರಿಗೆ ಹೋಗ್ಬೋದು ಒಂದು ಹಾಸ್ಟೆಲ್ ಬೇಕು ಅವರಿಗೆ ಬೆಳಗಾವಿ ಹಿಳ್ಕೊಂಡು ಸಮಸ್ಯೆ ಅವರಿಗೆ ತಪ್ಪಿತು ಅಲ್ಲಿ ಭಾಳ ಖರ್ಚು ಮಾಡಿ ಇರಬೇಕಾಗ್ತಿತ್ತು ಅವರು ಸೊ ಆ ದೃಷ್ಟಿಯಿಂದ ಗೋಕಾಕನ್ನು ನಾವು ಚೂಸ್ ಮಾಡಲಿಕ್ಕೆ ಕಾರಣ ಅವ್ರಿಗೆ ಇಲ್ಲಿಯವ್ರಿಗೂ ಆಯಿತು ಒಂದು ಏಳ್ಯಾಟು ತಾಲೂಕಿನವ್ರು ಕೂಡ ಅನುಕೂಲ ಆಗೋ ದೃಷ್ಟಿಯಿಂದ ನಾವು ಮಾಡಿದ್ದೀವಿ ಇದೊಂದು ಗೋಕಾಕೆ ಗೋಕಾಕ್ ಸುತ್ತಮುತ್ತಲ ಜನರಿಗೆ ಒಂದು ಐತಿಹಾಸಿಕ ದಿನ ಅಂತ ಹೇಳ್ಬೋದು ಮತ್ತು ಎರಡು ವರ್ಷಗಳವರೆಗೆ ನಮ್ಮ ಸತೀಶ್ ಶುಗರ್ ಅಕಾಡೆಮಿಯಲ್ಲಿ ಅವ್ರಿಗೆ ಪ್ರಯೋಜನ ಮಾಡಿಕೊಡ್ತಾ ಇದ್ದಾರೆ ಟೂ ಇಯರ್ಸ್ ಸೊ ಎರಡು ವರ್ಷ ನಂತರ ಎಮ್ ಎಲ್ ಎ ಅವರು ಎ ಪಿ ಎಮ್ ಸಿಯಲ್ಲಿ ಜಾಗ ಕೊಟ್ಟರೆ ನಮ್ಮ ಪಿ ಡಬ್ಲ್ಯೂ ಇಂದ ಅದನ್ನು ಶಾಶ್ವತ ಕಟ್ಟಡ ಮಾಡಿ ಅವರಿಗೆ ಕೊಡ್ತೀವಿ ಟೂ ಇಯರ್ಸ್ ನಂತರ ಸೊ ಈ ಎರಡು ವರ್ಷ ಮಾತ್ರ ನಾವು ಇಲ್ಲೇ ನಡೆಸ್ತೀವಿ ಅವ್ರಿಗೆ ಇಲ್ಲೇ ಈಗಾಗಲೇ ಅಕಾಮಿಡೇಷನ್ ಮಾಡಿ ಕೊಟ್ಟಿದ್ದೀವಿ ಸೊ ಸ್ಥಳೀಯ ಶಾಸಕರು ಲ್ಯಾಂಡ್ ಕೊಡಿಸಿದ್ರೆ ನಮ್ಮ ಇಲಾಖೆಯಿಂದ ಅವ್ರಿಗೆ ಕಟ್ಟಿಸಿ ಆಗಿ ಅವ್ರಿಗೆ ಶಾಶ್ವತವಾಗಿ ಅಲ್ಲಿ ಶಿಫ್ಟ್ ಮಾಡಿ ಕೊಡ್ತೀವಿ ಇಷ್ಟು ಈಗಾಗಲೇ ಒಂದು ತಿಂಗಳಿಂದ ಸುಮಾರು ಒಂದು ಎರಡು ತಿಂಗಳಿಂದಲೇ ಸ್ಯಾಂಕ್ಷನ್ ಆಯಿತು ಆದರೆ ಅದು ಸಮಯ ಬಂದಾಗ ಹೇಳ ನಾನೇ ವೇಟ್ ಮಾಡ್ತಾಯಿದ್ದೆ ಇವತ್ತು ಅದು ಬಂದಿದೆ ಬಹುಶಃ ಏನೊಂದು ಎರಡು ಮೂರು ಸಂತರ ಆನ್ಲೈನಲ್ಲಿ ಪ್ರಾರಂಭ ಆಗ್ತಾರಂತ ನಮ್ಗೆ ಪ್ರಿನ್ಸಿಪಲ್